ಕೋಲ್ಕತ್ತಾದಲ್ಲಿ ನಡೆದ ತರಬೇತಿ ನಿರತ ವೈದ್ಯೆಯ ಮೇಲೆ ನಡೆದ ಅತ್ಯಾಚಾರ ಮತ್ತು ಕೊಲೆಯನ್ನ ಖಂಡಿಸಿ ಮರಾಠ ಮಂಡಳ ಕಾಲೇಜು ವತಿಯಿಂದ ಪ್ರತಿಭಟಿಸಿ ಆರೋಪಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಅಂತ ಆಗ್ರಹಿಸಲಾಯಿತು. ಬೆಳಗಾವಿಯ ಚೆನ್ನಮ್ಮ ವೃತ್ತದಲ್ಲಿ ಕೈಗೆ ಕಪ್ಪು ಬಟ್ಟೆಯನ್ನ ಕಟ್ಟಿ ಮಾನವ ಸರಪಳಿಯನ್ನ ನಿರ್ಮಿಸಿದ ವಿದ್ಯಾರ್ಥಿಗಳು ರಸ್ತೆ ತಡೆದು ಪ್ರತಿಭಟನೆ ಮಾಡಿದರು. ಈ ವೇಳೆ ಮರಾಠ ಮಂಡಳ ಕಾಲೇಜು ಅಧ್ಯಕ್ಷೆ ರಾಜಶ್ರೀ ಹಲಗೇಕರ್ ಅವರು ಮಾತನಾಡಿದರು. ಕೋಲ್ಕತ್ತಾದಲ್ಲಿ ವೈದ್ಯೆಯ ಮೇಲೆ ಅತ್ಯಾಚಾರ ಮಾಡಿ ಹತ್ಯೆ ಮಾಡಲಾಗಿದೆ. ಆದರೆ ಆರೋಪಿ ವಿರುದ್ಧ ಇನ್ನೂವರೆಗೂ ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ. ಆರೋಪಿ ಮನೆಯವರೇ ಆತನಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಅಂತ ಒತ್ತಾಯಿಸಿದ್ದಾರೆ ಅಂತ ಹೇಳಿದರು. ವರದಿ ಬಸು ದ್ಯಾಮನಗೌಡರು.
ಆಗಸ್ಟ್ 2024 ನಲ್ಲಿ ಏನ್ ರೇಪ್ ಆಗಿದೆ, ಈಗ ಪೊಲೀಸ್ ಹೇಳ್ತಾರೆ, ನಾವು ಎಲ್ಲ ಕೇಳ್ತಾ ಇರೋದು ನಿಮ್ ಮಾಧ್ಯಮದಿಂದಾನೆ. ಈಗ ಮಾಧ್ಯಮದಿಂದ ಏನ್ ಹೇಳ್ತಾರೆ, ಒಬ್ರಿಗೆ ಅರೆಸ್ಟ್ ಮಾಡಿದೀವಿ, ಮತ್ತ ಅವ್ರಿಗೆ ಅವನೇ ಹೇಳಿದಾನೆ ನನ್ಗೆ ಫಾಸಿ ಕೊಡು, ನನ್ಗೆ ಹ್ಯಾಂಗ್ ಮಾಡಿ ಅಂತ. ಅವ್ರ ತಂಗಿ ಹೇಳ್ತಾರೆ ಅವನ್ಗೆ ಫಾಸಿ ಕೊಡಿ ಅಂತ. ಇದು ಬರೇ ಅವನ್ಗೆ ಶಿಕ್ಷೆ ಕೊಟ್ಟಿ ಆಗೋದಿಲ್ಲ. ಯಾಕಂದ್ರೆ ಫೊರೆನ್ಸಿಕ್ ರಿಪೋರ್ಟ್ ಇರ್ಲಿ, ಇಲ್ಲಂದ್ರೆ ನಿಮ್ದು ಡಾಕ್ಟರ್ಸ್ FIR report ಇರ್ಲಿ, ಏನ್ ಸಿಮೆನ್ ಅವ್ರಿಗೆ ಸಿಕ್ಕಿದೆ ಅಲ್ಲ, ಇದು ಗ್ಯಾಂಗ್ ರೇಪ್, ಇದು ಗ್ಯಾಂಗ್ ರೇಪ್ ಇದೆ. ಎಲ್ಲರೂ ಎಲ್ಲ ಅಕ್ಯೂಸ್ಡ್ಗೆ they should be hanged unto death. ಇಲ್ಲಂದ್ರೆ ಈ ಆಂದೋಲನ್ ಇಲ್ಲೇ ನಿಲ್ಲೋದಿಲ್ಲ. ನಾನ್ ಕ್ಷಮೆ ಬೇಡ್ತಾ ಇದ್ದೀನಿ. ಇಷ್ಟುವರೆಗೂ 2005 ಇಂದ ನಾವು ಇಷ್ಟು ಆಂದೋಲನ್ ಮಾಡಿದೀವಿ, ಅಷ್ಟು ನಾವು ನಡುವೆ ಬಿಟ್ಟಿದ್ದೀವಿ ಆ ಆಂದೋಲನ್. ಅದಕ್ಕೆ ನಾನು ಎಲ್ಲ ಮೈನರ್ ಹುಡುಗಿ ಏನು 2005 ಇಂದ ಏನ್ ಇಲ್ಲಿವರೆಗೂ ಏನ್ ನಾನು ರ್ಯಾಲೀಸ್ ತೆಗ್ದಿದ್ದೀನಿ, ಅದು ನಾವು ಮುಂದೆ ಬರ್ಸ್ಲಿಲ್ಲ. ಬಟ್ ಇನ್ ಈ ರ್ಯಾಲಿ ಇಲ್ಲೇ ನಿಲ್ಲೋದಿಲ್ಲ. We will see that everybody will see that these people, culprits, all those who did gang rape will be hanged to death. Thank you. Rajashree Nagaraj, ಅಧ್ಯಕ್ಷ, ಮರಾಠ ಮಂಡಳ. ಸ್ಟೂಡೆಂಟ್.